ಪವಿತ್ರಾತ್ಮನ ನಂದಿಸಬೇಡ. ಸುತ್ತಲೂ ನೂರಾರು ಕಾರ್ಯಗಳು, ಲೋಕದ ಕಾರ್ಯಗಳು ನಿನ್ನ ಮೇಲೆ ಬರುತ್ತೆ. ಅದು ಏನಕ್ಕೆ ಬರುತ್ತೆ ಅಂತಂದ್ರೆ, ಇವನ ಅಭಿಷೇಕದ ಒಳಗಡೆ ಹೋಗ್ಬಿಡಬಾರದು. ಇವನ ಕುಟುಂಬವನ್ನ ಕದೀಬೇಕಂತಂದ್ರೆ ಇವನ ಮೇಲಿರುವಂಥ ಅಭಿಷೇಕವನ್ನ ಫಸ್ಟ್ ಕದೀಬೇಕು. ಸೈತಾನ ಒಂದು ಪ್ಲಾನ್. ಒಂದು ವಿಷಯ ಗೊತ್ತಾ? ಬಲಿಷ್ಠನನ್ನ ಬಂಧಿಸದಿದ್ದರೆ ಬಲಿಷ್ಠನ ಮನೆ ಒಳಗೆ ನುಗ್ಗಿ ಅದನ್ನ ಕೊಳ್ಳೆ ಇಡುವುದಕ್ಕೆ ಯಾರಿಂದಲೂ ಆಗಲ್ಲ ಅಂತ ಬರೆದಿದೆಯಲ್ಲ. ಅದನ್ನು ಅನೇಕ ಸಾರಿ ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅಂತಂದ್ರೆ, ಸೈತಾನ ಬಂಧಿಸದಿದ್ದರೆ ಸೈತಾನ್ ಇರುವಂತ ಮನೆ ಒಳಗೆ ನುಗ್ಗಿ ಅವನ ಮನೆಯಲ್ಲಿ ಕೊಳ್ಳೆ ಹಿಡಿಯಕ್ಕಾಗಲ್ಲ ಅಂತ ನಾವು ಅನ್ಕೊಳ್ತೀವಿ, ರೈಟ್? ಸೈತಾನ ಏನ್ ಅನ್ಕೊಳ್ತಾನೋ ಗೊತ್ತಾ? ಆ ಮನೆಯಲ್ಲಿ ಕುಟುಂಬದಲ್ಲಿ ಯಾರು ಅಭಿಷಕ್ತರೋ, ಯಾರ ಮೇಲಿರುವಂತ ಅಭಿಷೇಕ ಇಡೀ ಕುಟುಂಬವನ್ನ ಕಾಪಾಡ್ತಾ ಇದೆಯೋ ಅವನನ್ನ ಬಂಧಿಸದಿದ್ದರೆ ಅವನು ನಮ್ಮ ಅವನು ಹೇಳ್ತಾನೆ, ಇವನು ಮನೆ ಒಳಗೆ ನುಗ್ಗಿ ಇವರ ಮನೆಯಲ್ಲಿರುವಂತ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ, ಯೌವನಸ್ಥರನ್ನ ನಾವು ಸುಲುಕಲಕ್ಕಾಗಲ್ಲ. ನಾನು ಸುಲುಕೊಳ್ಳಬೇಕಂತಂದ್ರೆ ಯಾರ ಅಭಿಷೇಕ ಮನೆಯನ್ನ ಕಾಪಾಡ್ತಾ ಇದೆಯೋ ಅವರನ್ನ ಮೊದಲು ವ್ಯಾಜ್ಯಗಳಲ್ಲಿ, ಜಗಳಗಳಲ್ಲಿ, ಲೌಕಿಕ ಕಾರ್ಯದಲ್ಲಿ ಮುಳುಗಿಸಿ ಅವರ ಮೇಲಿರುವ ಅಭಿಷೇಕವನ್ನ ಎಳೆದು ಬಿಟ್ಟರೆ ನಾವು ಮನೆ ಒಳಗೆ ನುಗ್ಗಿ ಮಕ್ಕಳನ್ನ ಕೊಲ್ಲಬಹುದು, ಕುಟುಂಬವನ್ನ ಕೊಲ್ಲಬಹುದು, ಆಸ್ತಿಯನ್ನ ಕೊಳ್ಳೆಡೆಯಬಹುದು, ಅವರ ಸಂತೋಷ ಸಮಾಧಾನ ಎಲ್ಲವನ್ನ ಕಿತ್ತುಕೊಳ್ಳಬಹುದು. ಆದರೆ ಈ ವಚನಗಳ ಅರಿವು ಇಲ್ಲದಿರುವಂತಹ ಅನೇಕರು ತನ್ನ ಮೇಲಿರುವಂಥ ಅಭಿಷೇಕವನ್ನು ನಂದಿಸಿ ಸೈತಾನನಿಗೆ ಮನೆ ಒಳಗಡೆ ಅವಕಾಶ ಕೊಡುವ ಕಾರಣ ಅನೇಕ ಸಾರಿ ಕೇಳ್ತಿದ್ದಾರೆ, ಯಾಕೆ ಈ ಕಾರ್ಯಗಳು ಸಂಭವಿಸ್ತಾ ಇತ್ತು, ಯಾಕೆ ನಷ್ಟಗಳು, ಯಾಕೆ ಹೋರಾಟಗಳು, ಯಾಕೆ ಕಣ್ಣೀರು, ಯಾಕೆ ನೋವು? ಕರ್ತನು ಹೇಳ್ತಾ ಇದ್ದಾನೆ, ನಾನು ಕೊಟ್ಟಿರುವಂತ ಸಂರಕ್ಷಣೆ ಆಗಿರುವ ಅಭಿಷೇಕವನ್ನ ಕೊನೆ ತನಕ ಕಾಪಾಡಿಕೋ. ಆಮೇನ್, ಆಮೇನ್. மேகமே மகிமையின் மேகமே இந்த நாளிலே இறங்கி ಇರುವಂತ ಆ ಬಲಿಷ್ಠನು, ನಾನು ಹೇಳ್ತೇನೆ, every man of God and the man of prayer, ದೇವರ ಆತ್ಮನ ಅಭಿಷೇಕವನ್ನು ಹೊಂದಿ ನಡೆಯುವ ಎಲ್ಲರೂ ವಾಕ್ಯದ ಪ್ರಕಾರ ಅವರ ಮನೆಯಲ್ಲಿ ಬಲಿಷ್ಠರಾಗಿದ. ಕರಗಳ ತಟ್ಟಿ ದೇವರ ನಾಮಕ್ಕೆ ಮಹಿಮೆ. ಹಲ್ಲೆಲೂಯಾ.